ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಯುಗಾದಿಯ ಮಹತ್ವ ಮತ್ತು ಆಚರಣೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯುಗಾದಿ ಹೊಸ ವರ್ಷವನ್ನು ಆನಂದದಿಂದ ಸ್ವಾಗತಿಸುವ ಪವಿತ್ರ ಹಬ್ಬ. ಹೊಸ ಹೂಗಳು, ಹೊಸ ಹಣ್ಣುಗಳು, ಹೊಸ ವಾತಾವರಣ, ನಮ್ಮ ಮನಗಳಲ್ಲಿ ಹೊಸ ಆಶಯಗಳ ಬೆಳಕು ಹರಡಿಸುವ ಯುಗಾದಿ ನಮ್ಮ ಸಂಸ್ಕೃತಿಯ ಅಮೂಲ್ಯ. ಈ ಯುಗಾದಿಯ ವಿಶೇಷ ದಿನಗಳಲ್ಲಿ ನಾವು ಮಾಡಬೇಕಾದ ಶ್ರದ್ಧೆ, ಆಚರಣೆಗಳು ಹಾಗೂ ಅದರ ಹಿಂದಿರುವ ಪುರಾತನ ಕಥೆಗಳು ನಿಮಗಾಗಿ ಈ ವಿಶೇಷ ವಿಡಿಯೋದಲ್ಲಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ತರಲಿ ಈ ಯುಗಾದಿ ಹಬ್ಬ. Shubha yughadi. ಯುಗಾದಿ ಕಾಲದ ಹಬ್ಬ. ಯಾವುದು ಹುಟ್ಟುತ್ತಲೇ ಅಳಿದು ಹೋಗುತ್ತದೆಯೋ, ಅಳಿವಿನೊಂದಿಗೆ ಮತ್ತೆ ಹುಟ್ಟುತ್ತದೆಯೋ ಆ ನಿರಂತರ ನವತತ್ವಕ್ಕೊಂದು ಎಣಿಕೆಯ ಚೌಕಟ್ಟು ತೊಡಿಸಿ ಸಂಭ್ರಮಿಸುವ ಹಬ್ಬ. ಒಂದು ಸಂವತ್ಸರ ಮುಗಿದು ಇನ್ನೊಂದರ ಆದಿಯೇ ಯುಗಾದಿ. ಆದ್ದರಿಂದ ಇದು ಕಾಲದ ಹಬ್ಬ. ಯುಗಾದಿಯನ್ನು ಒಂದು ಹಬ್ಬವನ್ನಾಗಿ ಆಚರಿಸುವುದರ ಹಿಂದೆ ಹಲವು ಕಥನ ಕಾರಣಗಳಿವೆ. ಇದು ಬ್ರಹ್ಮದೇವನು ವಿಶ್ವವನ್ನು ಸೃಷ್ಟಿಸಿದ ದಿನವಾಗಿದೆ. ಬ್ರಹ್ಮದೇವನು ಈ ಜಗತ್ತನ್ನು ಚೈತ್ರ ಮಾಸದ ಶುದ್ಧ ಪ್ರತಿಪದೆಯಂದು ಸೂರ್ಯೋದಯ ಕಾಲಕ್ಕೆ ಸರಿಯಾಗಿ ಸೃಷ್ಟಿಸಿದ. ಅಂದೇ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ, ವರ್ಷಾಧಿಪತಿಗಳನ್ನು ಸೃಷ್ಟಿಸಿ ಕಾಲಗಣನೆ ಆರಂಭಿಸಿದ. ಬ್ರಹ್ಮದೇವನು ಚೈತ್ರ ಮಾಸದ ಮೊದಲನೆಯ ದಿನದಂದೇ ಜಗತ್ತನ್ನು ಸೃಷ್ಟಿ ಮಾಡಿದನು. ಆದ್ದರಿಂದ ಚೈತ್ರ ಮಾಸದ ಮೊದಲನೇ ದಿನವನ್ನು ಯುಗವು ಆರಂಭಗೊಂಡ ದಿನ ಯುಗಾದಿ ಎಂಬರ್ಥದಲ್ಲಿಯೂ ಆಚರಿಸಲಾಗುತ್ತದೆ. ಯುಗಾದಿ ಕಾಲದ ಹಬ್ಬ ಹೇಗೋ ಹಾಗೆ ಪ್ರಕೃತಿಯ ಹಬ್ಬವೂ ಹೌದು. ಚೈತ್ರ ಮಾಸದಲ್ಲಿ ನಮ್ಮ ಭೂಭಾಗ ಹೊಸ ಚಿಗುರಿಗೆ ಮುನ್ನುಡಿ ಬರೆಯುತ್ತದೆ. ಮನುಷ್ಯನ ಮನಸ್ಸು ನಿಸರ್ಗದ ಕನ್ನಡಿಯಂತೆ. ಪ್ರಕೃತಿಯ ಹೊಸ ಚಿಗುರು ಮನುಷ್ಯರ ಮನಸ್ಸಿನಲ್ಲೂ ಹೊಸ ಆಶಾಭಾವನೆಯನ್ನು ತುಂಬಿ ಉಲ್ಲಸಿತರನ್ನಾಗಿಸುತ್ತದೆ. ಶಿವರಾತ್ರಿಯ ವೇಳೆಗೆ ಕರಗುತ್ತಾ ಹೋಗುವ ಚಳಿ ಚೈತ್ರದ ಹೊಸ್ತಿಲಲ್ಲಿ ಸಂಪೂರ್ಣ ಇಲ್ಲವಾಗಿ ಸೂರ್ಯನ ಕಿರಣಗಳು ಪ್ರಖರವಾಗುತ್ತಾ ಸಾಗುವ ಹೊತ್ತು. ಬೇಸಿಗೆಯಾದರೂ ಬಿಸಿಲೆಂದರೆ ಲವಲವಿಕೆ. ಈ ಲವಲವಿಕೆಯ ಸಂಕೇತವು ಹಬ್ಬವಾಗುತ್ತದೆ. ಚೈತ್ರ ಮಾಸವು ಋತುಗಳಲ್ಲೇ ಅತ್ಯಂತ ಸುಂದರವಾದ ವಸಂತ ಋತುವನ್ನು ಕರೆತರುವ ಮಾಸವೂ ಹೌದು. ಭಗವದ್ಗೀತೆಯ ವಿಭೂತಿ ಯೋಗದಲ್ಲಿ ಶ್ರೀಕೃಷ್ಣನು ಋತುಗಳಲ್ಲಿ ವಸಂತವು ನಾನು ಎಂದು ಘೋಷಿಸಿಕೊಂಡಿದ್ದಾರೆ. ಅಷ್ಟು ಮಹತ್ವವಿದೆ ಈ ಋತುವಿಗೆ. ಆದ್ದರಿಂದ ಅದರ ಸ್ವಾಗತಕ್ಕಾಗಿಯೂ ಯುಗಾದಿ ಆಚರಿಸಲ್ಪಡುತ್ತದೆ. ಹಾಗೆಯೇ ಯುಗಾದಿಯ ಆಚರಣೆಗೆ ಮತ್ತೊಂದು ಕಾರಣ ರಾಮಾಯಣದಲ್ಲಿ ಅಡಗಿದೆ. ಶ್ರೀರಾಮಚಂದ್ರನು ಅಯೋಧ್ಯೆಗೆ ಮರಳಿ ಪಟ್ಟಾಭಿಷಕ್ತನಾಗಿ ರಾಜ್ಯಾಡಳಿತದಲ್ಲಿ ತೊಡಗಿದ ದಿನವಿದು. ಅದರ ಸಂಭ್ರಮಾಚರಣೆಯೇ ಯುಗಾದಿ.
ಹಾಗೆಯೇ ಇನ್ನೊಂದು ಕಥೆಯ ಪ್ರಕಾರ ರಾಜ ಶಾಲಿವಾಹನನನ್ನು ಉಲ್ಲೇಖಿಸುವ ಮತ್ತೊಂದು ಕಥೆಯೂ ಇದೆ. ಶಾಲಿವಾಹನನು ತನ್ನ ಶೂರತೆಯಿಂದ ಶತ್ರುಗಳ ಮೇಲೆ ಜಯ ಸಾಧಿಸಿದ ಮತ್ತು ತನ್ನ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿಯನ್ನು ಸ್ಥಾಪಿಸಿದ ದಿನವನ್ನು ಯುಗಾದಿ ಹಬ್ಬದ ರೂಪದಲ್ಲಿ ಆಚರಿಸಲಾಗುತ್ತದೆ. ಈ ಸಂದರ್ಭವನ್ನು ಶಾಲಿವಾಹನ ಶಕ ಎಂದು ಗುರುತಿಸಲಾಗುತ್ತದೆ. ಇದು ಯುಗಾದಿ ಸಂಭ್ರಮಕ್ಕೆ ಪ್ರಮುಖ ಹಿನ್ನೆಲೆ. ಆರೋಗ್ಯ ಜೀವನ ತತ್ವ. ಯುಗಾದಿಯಂದು ಹೊಟ್ಟೆಗೆ ಔಷಧಿಯಂತೆ ತುಪ್ಪ, ಬೆಲ್ಲ, ಬೇವು ಸೇವಿಸುವುದು ಜೀವನದಲ್ಲಿ ಸಿಹಿ ಕಹಿ ಅನುಭವಗಳನ್ನು ಸಮಾನವಾಗಿ ಸ್ವೀಕರಿಸುವ ತತ್ವವನ್ನು ಪ್ರತಿನಿಧಿಸುತ್ತದೆ. ಯುಗಾದಿ ಹಬ್ಬದ ಮತ್ತೊಂದು ಕಥೆಯ ಪ್ರಕಾರ ಮಹಾಕಾಯ ದೇಹವನ್ನು ಹೊಂದಿದ್ದ ಮಧುಕೈಟಭ ಎಂಬ ಅಸುರರು ಬ್ರಹ್ಮದೇವನಿಗೆ ತೊಂದರೆ ಕೊಡುವುದಕ್ಕಾಗಿ ವೇದಗಳನ್ನು ಅಪಹರಿಸುತ್ತಾರೆ. ಇದರಿಂದ ಸೃಷ್ಟಿಯ ಜ್ಞಾನವು ನಾಶವಾಗುವ ಭೀತಿಯಾಯಿತು. ಬ್ರಹ್ಮದೇವರು ವಿಷ್ಣುದೇವರನ್ನು ಶರಣು ಹೊಂದುತ್ತಾರೆ. ವಿಷ್ಣುವು ತನ್ನ ಮಹಾವಿಶ್ವರೂಪವನ್ನು ಧರಿಸಿ ಮಧುಕೈಟಭರನ್ನು ಸೋಲಿಸಿ ಅವರಿಂದ ವೇದಗಳನ್ನು ವಶಪಡಿಸಿಕೊಂಡು ಬ್ರಹ್ಮನಿಗೆ ಹಸ್ತಾಂತರಿಸುತ್ತಾರೆ. ಈ ದಿನವನ್ನು ಜ್ಞಾನ, ಸೃಷ್ಟಿ ಹಾಗೂ ನವಚೈತನ್ಯದ ದಿನವೆಂದು ಯುಗಾದಿಯಾಗಿ ಆಚರಿಸಲು ಆರಂಭಿಸಿದರು. ಯುಗಾದಿ ಹಬ್ಬದ ಇನ್ನೊಂದು ಕಥೆಯ ಪ್ರಕಾರ ಪ್ರಾಚೀನ ಪುರಾಣಗಳಲ್ಲಿ ವರ್ಣಿಸಲಾದ ಪ್ರಬಲ ಕಥೆಯೊಂದರಲ್ಲಿ ಯುಗಾದಿ ದಿನ ಮಹಾವಿಷ್ಣುವಿನ ಮತ್ಸ್ಯಾವತಾರ ಪ್ರಾರಂಭವಾಯಿತು. ಕಥೆಯ ಪ್ರಕಾರ ಸತ್ಯಯುಗದ ಅಂತ್ಯದಲ್ಲಿ ಪ್ರಳಯ ಕಾಲದಲ್ಲಿ ಭೂಮಿಯ ಸಂಪೂರ್ಣ ಜ್ಞಾನವನ್ನು ಒಳಗೊಂಡ ವೇದಗಳು ಭೂಮಂಡಲದ ಮೇಲೆ ತಿರುಗಾಡುತ್ತಿದ್ದವು. ಇದನ್ನು ಅಪಹರಿಸಲು ಹಿರಣ್ಯಾಕ್ಷ ಎಂಬ ರಾಕ್ಷಸ ಪ್ರಯತ್ನಿಸುತ್ತಿದ್ದನು. ವಿಷ್ಣುವು ಮತ್ಸ್ಯಾವತಾರವನ್ನು ಧರಿಸಿ ಆಪತ್ಗಾಳಿಯ ಪಕ್ಕದಲ್ಲಿ ತೇಲುತ್ತಿದ್ದ ನಾವೆಯ ಮೂಲಕ ಋಷಿಗಳನ್ನು ರಕ್ಷಿಸಿ ವೇದಗಳನ್ನು ಮರಳಿಸುತ್ತಾರೆ. ಈ ಮಹತ್ತರ ಘಟನೆ ಯುಗಾದಿಯ ದಿನ ನಡೆಯಿತು ಎಂದು ಪುರಾಣಗಳು ವಿವರಿಸುತ್ತವೆ. ಇದರಿಂದ ಯುಗಾದಿಯು ಜ್ಞಾನ, ಪವಿತ್ರತೆ ಮತ್ತು ನವಚೈತನ್ಯದ ಆರಂಭವನ್ನು ಸೂಚಿಸುತ್ತದೆ. ಹೀಗೆ ಕಾರಣಗಳು ಏನೇ ಇರಲಿ, ಯುಗಾದಿ ಆಚರಣೆಯಲ್ಲಿ 5 ಸಂಗತಿಗಳು ಮುಖ್ಯವಾಗುತ್ತವೆ. ಯಾವ ಕಾರಣಕ್ಕೆ ಹಬ್ಬವನ್ನು ಆಚರಿಸಿದರೂ ಹಿಂದೂಗಳ ಶಾಸ್ತ್ರಗ್ರಂಥ ಧರ್ಮಸಿಂಧುವಿನ ನಿರ್ದೇಶನದಂತೆ ತೈಲಾಭ್ಯಂಜನ, ದೇವತಾಸ್ತುತಿ, ಧರ್ಮದ ಧ್ವಜಾರೋಹಣ, ಬೇವಿನ ಎಲೆಯ ಸೇವನೆ, ಪಂಚಾಂಗ ಶ್ರವಣ ಇವಿಷ್ಟನ್ನು ಸರ್ವೇ ಸಾಮಾನ್ಯವಾಗಿ ನಡೆಸಲಾಗುತ್ತದೆ. ಅದರಲ್ಲೂ ಮಕ್ಕಳಿರುವ ಮನೆಯಲ್ಲಿ ಎಣ್ಣೆ ಸ್ನಾನವೇ ಒಂದು ಹಬ್ಬ. ಒಟ್ಟಾರೆ ಹೇಳುವುದಾದರೆ ಯುಗಾದಿ ಹಲವು ಹಬ್ಬಗಳ ಮೊತ್ತ. ಇದು ಕಟ್ಟಿಕೊಡುವ ಉಲ್ಲಾಸದ ಬುತ್ತಿ ವರ್ಷಪೂರ್ತಿ ನಮ್ಮನ್ನು ಕಾಯಲಿ. ಹಬ್ಬ ಎಲ್ಲರಿಗಾಗಲಿ. ಈ ಯುಗಾದಿ ಸುಖ, ಶಾಂತಿ, ಸಮೃದ್ಧಿಯನ್ನು ತರಲಿ. ಹರೇ ಕೃಷ್ಣ.